Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಕೊಟ್ಟಂಥ ಈ ಒಂದು ಸುಂದರವಾದ ಸಮಯಕ್ಕಾಗಿ ದೇವರಿಗೆ ಸ್ತೋತ್ರ. ಒಂದು ಚಿಕ್ಕದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಿಮ್ಮಲ್ಲಿ ಯಾರಿಗಾದರೂ ಏನಾದರೂ ಸಮಸ್ಯೆ ಇರೋದಾದರೆ, ಏನಾದರೂ ತೊಂದರೆ ಇರೋದಾದರೆ ಈ ನಮ್ಮ ಪ್ರಾರ್ಥನೆಯಲ್ಲಿ ನೀವು ಕೂಡ ಜಾಯಿನ್ ಆಗ್ರಿ. ನಿಮಗೋಸ್ಕರ, ನಿಮ್ಮ ಕುಟುಂಬಕ್ಕೋಸ್ಕರ ನಾವು ಪ್ರಾರ್ಥನೆ ಮಾಡಲಿಕ್ಕಿದ್ದೇವೆ. ಮತ್ತು ನಿಮಗೆ ಏನಾದರೂ ಸಮಸ್ಯೆ ನೋವು ಇರೋದಾದರೆ ಆ ಸ್ಥಳದಲ್ಲಿ ನಿಮ್ಮ ಕರಗಳನ್ನು ಇಟ್ಕೊಳ್ರಿ. ಒಂದು ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ ರಾಜ. ಬೆಳಗಿನ ಜಾವದಲ್ಲಿ ಅಪ್ಪ ಅವರು ಕೈ ಇಟ್ಟಿರುವಂಥ ಸ್ಥಳಕ್ಕಾಗಿ ಪ್ರಾರ್ಥಿಸ್ತೇವೆ. ಅಪ್ಪ, ನೀನು ಗುಣಪಡಿಸು, ಗುಣಪಡಿಸು ಅಪ್ಪ, ಒಳ್ಳೆ ಆರೋಗ್ಯ ಕೊಡು ಕರ್ತನೆ. ಅಪ್ಪ ದೇವರೇ ಕರ್ತನೆ, ಇವತ್ತಿನ ದಿನ ಅವರು ಹಾಕುವಂಥ ಕೈ ಹಾಕುವಂಥ ಕೆಲಸ ಕಾರ್ಯಗಳನ್ನು ಆಶೀರ್ವಾದ ಮಾಡು ತಂದೆ, ಜಯ ಕೊಡು ತಂದೆ. ನಿನ್ನ ಸಹಾಯಕನಾಗಿದ್ದು ನಡೆಸಬೇಕೆಂಬುದಾಗಿ ಬೇಡುತ್ತೇನೆ. ನಿನ್ನ ವಿಶೇಷವಾದ ಕೃಪೆಯನ್ನು ಅವರ ಮೇಲೆ ನೀನು ಇಟ್ಟು ನೀನು ಆಶೀರ್ವಾದ ಮಾಡಬೇಕೆಂಬುದಾಗಿ ಬೇಡುತ್ತೇನೆ. ಅವರ ಜೊತೆಗಾರನಾಗಿದ್ದು ನಡೆಸಬೇಕೆಂಬುದಾಗಿ ಬೇಡುತ್ತೇನೆ ಅಯ್ಯ. ಅಪ್ಪ ದೇವರೇ, ಅವರ ಕುಟುಂಬದ ಎಲ್ಲ ಸದಸ್ಯರುಗಳನ್ನು ತಂದೆಯೇ ಆಶೀರ್ವಾದ ಮಾಡು, ಸಹಾಯ ಮಾಡು ಕರ್ತನೆ. ಅಪ್ಪ ದೇವರೇ, ಅವರು ಎಲ್ಲಿ ಹೋಗುತ್ತಾರೋ ಬರುತ್ತಾರೋ ಅವರ ಜೊತೆಗಾರನು ನೀನಾಗಿದ್ದು ನಡೆಸು. ಅವರ ಕೆಲಸ ಕಾರ್ಯಗಳಲ್ಲಿ, ಬಿಸಿನೆಸ್, ಜಾಬ್, ಪ್ರಯಾಣ, ಮಕ್ಕಳ ಎಜುಕೇಷನ್ ಆಶೀರ್ವಾದ ಮಾಡು ಕರ್ತನೆ. ನಿನಗೆ ಸ್ತೋತ್ರವಾಗಲಿ ಅಪ್ಪ, ನಿನಗೆ ಸ್ತೋತ್ರ. ಇವತ್ತು ಒಂದು ಅದ್ಭುತ ಅವರ ಕುಟುಂಬದಲ್ಲಿ ನಡೆಯಲಿ ಯೇಸುವಿನ ನಾಮದಲ್ಲಿ. ನೀನು ಆಶೀರ್ವದಿಸಿ ನಡೆಸಬೇಕೆಂಬುದಾಗಿ ನಾವು ಪ್ರಾರ್ಥನೆ ಮಾಡುತ್ತೇವೆ. ದೇವರೇ, ಯಾರ ಜೊತೆ ಮಾತಾಡ್ತಾರೋ ಅಲ್ಲಿ ನಿನ್ನ ಮಹಿಮೆಯ ಜನರು ಕಾಣಲಿ ಕರ್ತನೆ. ದೇವರೇ, ಅವರ ನಡೆ ನುಡಿ ಅಪ್ಪ, ಹಾವ ಭಾವ ಅಪ್ಪ ಎಲ್ಲದರಿಂದ ಕರ್ತನೆ ನಿನಗೆ ಸ್ತೋತ್ರವಾಗಲಿ, ನಿನಗೆ ಮಹಿಮೆ ಉಂಟಾಗಲಿ. ನೀನು ಕಾಪಾಡಿ, ಇವತ್ತು ದಿನವೆಲ್ಲ ನಿನ್ನ ಜೊತೆ ಇದ್ದು ಕಾಪಾಡಿ ನಡೆಸಬೇಕೆಂಬುದಾಗಿ ನಿನ್ನ ಮಕ್ಕಳನ್ನು ನಿನ್ನ ಪವಿತ್ರ ಕರಗಳಲ್ಲಿ, ನಿನ್ನ ರೆಕ್ಕೆ ಮರೆಯಲ್ಲಿ, ನಿನ್ನ ಪಾದದಡಿಯಲ್ಲಿ ಒಪ್ಪಿಸಿಕೊಡುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬನ ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ನಿಮ್ಮಲ್ಲಿ ಹೊಸಬರಾಗಿರೋದಾದರೆ ನಮ್ಮ ಚಾನಲಲ್ಲಿ ನೀವು ಜಾಯಿನ್ ಆಗಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಗೆ ಏನೇ prayer ರಿಕ್ವೆಸ್ಟ್ ಇದ್ದರೂ ನೀವು ಕಳಿಸ್ರಿ. ಮತ್ತು ಹೊಸ ಹೊಸ ವೀಡಿಯೋ ಹಾಕುವಾಗ ವಾಕ್ಯ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಕೇಳಿ ಆಶೀರ್ವಾದ ಹೊಂದ್ರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಇವತ್ತಿನ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯ ಕೊಡಲಿ. Praise the Lord.